ಹಾಯ್ ಎಲ್ಲರಿಗೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಮದುವೆಯಾಗುವ ಒಂದು ಸಂಗಾತಿಯ ಒಂದು ಅವರ ಮನೆಯವರ ಅಂದರೆ ಸಂಗಾತಿಯ ಮತ್ತು ಸಂಗಾತಿಯವರ ಆರ್ಥಿಕ ಸ್ಥಿತಿ, ಅವರ ಮತ್ತು ಮತ್ತು ಮನೆತನ ಯಾವ ಥರ ಇರ್ತದೆ, ಅವರ ಮನೆ ಯಾವ ಥರ ಇರ್ತದೆ, ಹಿನ್ನ ಅವರ ಹಿನ್ನೆಲೆ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇವತ್ತಿನ ಒಂದು ಟಾಪಿಕ್ ಅಂತ ಹೇಳಿದ್ರೆ ಸಂಗಾತಿಯ ಒಂದು ಆರ್ಥಿಕ ಸ್ಥಿತಿ ಮತ್ತು ಮನೆ ಮನೆತನದ ಸ್ಥಿತಿ. ಇಲ್ಲಿ ಸಂಗಾತಿಯ ಬಗ್ಗೆ ನೋಡಬೇಕಾದ್ರೆ ಏಳನೇ ಮನೆ ನೋಡಬೇಕು. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಲಗ್ನದ ಏಳನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ನಿಮ್ಮ ಒಂದು ಸಂಗಾತಿಯ ಮನೆ. ಇಲ್ಲಿ ಅಂತ ಹೇಳಿದ್ರೆ ನೀವು ಇದನ್ನು ಇದು ಮಾಡುವಾಗ ಏಳನೇ ಮನೆ ಅಧಿಪತಿ ಎಲ್ಲಿ ಸ್ಥಿತನಿದ್ದಾನೆ ಅಂತ ನೀವು ಚೆಕ್ ಮಾಡಬೇಕಾಗತ್ತೆ. ಉದಾಹರಣೆಗೆ ಏಳನೇ ಮನೆ ಅಧಿಪತಿ ಏನಾದರೂ ಎರಡನೇ ಮನೆಯಲ್ಲಿ ಇದ್ದರೆ ನಿಮ್ಮ ಸಂಗಾತಿ ತುಂಬ ಒಂದು ರಿಚ್ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಉದಾಹರಣೆಗೆ ಇಲ್ಲಿ ಎರಡನೇ ನಾವಿದು ಲಗ್ನ ಅಂತ ತಿಳ್ಕೊಳ್ಳೋಣ, ಮಕರ ಲಗ್ನ. ಏಳನೇ ಮನೆ ಯಾವುದಾಗ್ತದೆ ಇಲ್ಲಿ? ಕಟಕ ಆಗತ್ತೆ. ಕಟಕದ ಅಧಿಪತಿ ಯಾರಾಗ್ತಾರೆ? ಚಂದ್ರ. ಉದಾಹರಣೆಗೆ ಚಂದ್ರ ಏನಾದರೂ ಎರಡನೇ ಮನೇಲಿದ್ದರೆ ನಿಮ್ಮ ಸಂಗಾತಿ ತುಂಬ ರಿಚ್ ಆಗಿರ್ತಾರೆ. ನಿಮ್ಮ ಒಂದು ಸಂಗಾತಿಯ ಮನೆತನ ಕೂಡ ತುಂಬ ಒಂದು ರಿಚ್ ಆಗಿರ್ತಾರೆ. ತುಂಬ ಒಂದು ಮೌಲ್ಯ ತುಂಬ ಚೆನ್ನಾಗಿರ್ತದೆ, ಮೌಲ್ಯ ಮೌಲಿಕವಾಗಿರ್ತದೆ ನಿಮ್ಮ ಒಂದು ಸಂಗಾತಿ. ತುಂಬ ಸಂಪತ್ತಿರ್ತದೆ, ತುಂಬ ಸಂಪತ್ತಿರ್ತದೆ ಅಂತ ಹೇಳ್ಬೋದು. ನಂತರ ಏಳನೇ ಮನೆ ಅಧಿಪತಿ ಹನ್ನೊಂದನೇ ಮನೇಲಿದ್ದಾಗ, ಇಲ್ಲಿ ಏಳನೇ ಮನೆ ಅಧಿಪತಿ ಚಂದ್ರ ಹನ್ನೊಂದನೇ ಮನೇಲಿದ್ದಾಗ ಇದು ಕೂಡ ತುಂಬ ರಿಚ್ ಆಗಿರ್ತಾರೆ. ನಿಮ್ಮ ಸಂಗಾತಿ ಮತ್ತು ನಿಮ್ಮ ಸಂಗಾತಿಯ ಮನೆತನ ತುಂಬ ಒಂದು ರಿಚ್ ಫ್ಯಾಮಿಲಿ ಅಂತ ಹೇಳ್ಬೋದು. ನಿಮಗೆ ತುಂಬ ಒಂದು ಹೆಲ್ಪ್ ಆಗುವಂಥ ಒಂದು ಫ್ಯಾಮಿಲಿ ಆಗಿರ್ತದೆ. ತುಂಬ ಒಂದು ಆದಾಯ ಹೊಂದಿರ್ತಾರೆ ನಿಮ್ಮ ಒಂದು ಸಂಗಾತಿ ಮನೆಯವರು. ನೆಕ್ಸ್ಟು ಎರಡನೇ ಮನೆ ಅಧಿಪತಿ ಏನಾದರೂ ಪಂಚಮದಲ್ಲಿದ್ದಾಗ ಪಂಚಮದಲ್ಲಿದ್ದಾಗ ಏನಾಗ್ತಂದರೆ ತುಂಬ ಸೃಜನಶೀಲ ಕುಟುಂಬ ಹೊಂದಿರ್ತಾರೆ ನಿಮ್ಮ ಒಂದು ಸಂಗಾತಿಯ ಮನೆಯವರು. ಮತ್ತು ತುಂಬ ಬೌದ್ಧಿಕ ಸಂಪತ್ತು ತುಂಬ ಚೆನ್ನಾಗಿರ್ತದೆ ನಿಮ್ಮ ಸಂಗಾತಿ ಮತ್ತು ಸಂಗಾತಿ ಮನೆಯವರಿಗೆ ಬೌದ್ಧಿಕ ಸಂಪತ್ತು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಏಳನೇ ಮನೆ ಅಧಿಪತಿ ಏನಾದರೂ ಲಗ್ನದಲ್ಲಿದ್ದಾಗ ತುಂಬ ಸಾಮಾನ್ಯ ಕುಟುಂಬ, ನಿಮ್ಮ ಸಂಗಾತಿಯ ಕುಟುಂಬ ತುಂಬ ಸಾಮಾನ್ಯವಾಗಿರ್ತದೆ ಅಂತ ಹೇಳ್ಬೋದು. ಮಧ್ಯಮ ಕುಟುಂಬ, ಮಧ್ಯಮ ಸ್ಥಿರ ಆದಾಯ ಹೊಂದಿರ್ತಾರೆ. ನಂತರ ಏಳನೇ ಮನೆ ಅಧಿಪತಿ ಏನಾದರೂ ಮೂರನೇ ಮನೆಯಲ್ಲಿದ್ದಾಗ ಇದು ಕೂಡ ಸೀಮಿತ ಒಂದು ಆರ್ಥಿಕ ಸ್ಥಿತಿಯನ್ನು ಹೊಂದಿರ್ತಾರೆ. ನಿಮ್ಮ ಒಂದು ಸಂಗಾತಿ ಅಥವಾ ನಿಮ್ಮ ಸಂಗಾತಿಯ ಮನೆಯವರು ಸೀಮಿತ ಆರ್ಥಿಕ ಸ್ಥಿತಿಯನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು. ಸ್ನೇಹಪರ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ನಿಮ್ಮ ಒಂದು ಸಂಗಾತಿ ಮತ್ತು ಸಂಗಾತಿಯ ಮನೆಯವರು ಸ್ನೇಹಪರ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು. ಮತ್ತು ಏಳನೇ ಮನೆ ಅಧಿಪತಿ ಏನಾದರೂ ನಾಲ್ಕನೇ ಮನೆಯಲ್ಲಿದ್ದಾಗ, ನಾಲ್ಕನೇ ಮನೆಯಲ್ಲಿ ಏನಾದರೂ ಇದ್ದಾಗ ನಿಮ್ಮ ಸಂಗಾತಿಯ ಒಂದು ಸಂಗಾತಿ ಮತ್ತು ಸಂಗಾತಿಯ ಮನೆಯವರು ಸಾಧಾರಣ ಸಂಪತ್ತನ್ನು ಹೊಂದಿರ್ತಾರೆ. ಬಟ್ ಸೌಕರ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಂತರ ಏಳನೇ ಮನೆ ಅಧಿಪತಿ ಏನಾದರೂ ಹತ್ತನೇ ಮನೆಯಲ್ಲಿದ್ದಾಗ ಸ್ಥಿರ ವೃತ್ತಿ ಇರ್ತದೆ. ನಿಮ್ಮ ಸಂಗಾತಿ ಅಥವಾ ಸಂಗ ನಿಮ್ಮ ಸಂಗಾತಿ ಮನೆಯವರಿಗೆ ಸ್ಥಿರ ಒಂದು ವೃತ್ತಿಯಾಗಿರ್ತದೆ, ಪ್ರತಿಷ್ಠಿತ ಕುಟುಂಬ ಆಗಿರ್ತದೆ, ಸೋಷಿಯಲ್ ಆಗಿ ತುಂಬ ಪ್ರತಿಷ್ಠಿತ ಕುಟುಂಬ ಆಗಿರ್ತದೆ. ಏಳನೇ ಮನೆ ಅಧಿಪತಿ ಏನಾದರೂ ಆರನೇ ಮನೆಯಲ್ಲಿದ್ದಾಗ ನಿಮ್ಮ ಸಂಗಾತಿಯ ಕುಟುಂಬದವರಿಗೆ ಆರ್ಥಿಕ ಸ್ಥಿತಿ ಇರ್ತದೆ, ಆರ್ಥಿಕ ಸಮಸ್ಯೆ ಇರ್ತದೆ, ಸಾಲ ಹೊಂದಿರ್ತಾರೆ ನಿಮ್ಮ ಸಂಗಾತಿ ಮನೆಯವರು. ನಿಮ್ಮ ಸಂಗಾತಿಗೆ ಕೂಡ ಸಾಲ ಇರ್ಬೋದು. ನಿಮ್ಮ ಸಂಗಾತಿಗೆ ಅಥವಾ ಸಂಗಾತಿ ಮನೆಯವರಿಗೆ ಆರ್ಥಿಕ ಸ್ಥಿತಿ ಕೂಡ ಖರಾಬಾಗಿರ್ತದೆ, ಬಡ ಕುಟುಂಬ ಆಗಿರ್ತದೆ. ನಂತರ ಏಳನೇ ಮನೆ ಅಧಿಪತಿ ಏನಾದರೂ ಎಂಟನೇ ಮನೆಯಲ್ಲಿದ್ದಾಗ ಇದು ಕೂಡ ಸೀಮಿತ ಆರ್ಥಿಕ ಸ್ಥಿತಿ ಹೊಂದಿರ್ತಾರೆ. ಆರ್ಥಿಕವಾಗಿ ಅಷ್ಟೇನು ಚೆನ್ನಾಗಿರಲ್ಲ, ಆರ್ಥಿಕ ಸಂಪನ್ಮೂಲ ಕಮ್ಮಿ, ಹೆಲ್ತ್ ಇಶ್ಯೂ ಆಗಿರ್ತದೆ ನಿಮ್ಮ ಒಂದು ಸಂಗಾತಿಯ ಮನೆಯವರಿಗೆ. ನಂತರ ಏಳನೇ ಮನೆ ಅಧಿಪತಿ ಏನಾದರೂ ಒಂಬತ್ತು ಮನೆಗಿದ್ದಾಗ ನಿಮ್ಮೊಂದು ಫ್ಯಾಮಿಲಿ ತುಂಬ ಧಾರ್ಮಿಕತೆ ಹೊಂದಿರ್ತಾರೆ, ತುಂಬ ಧಾರ್ಮಿಕ ಮೌಲ್ಯವನ್ನು ಹೊಂದಿರ್ತಾರೆ, ದೇವರ ಭಕ್ತಿ ಹೆಚ್ಚಾಗಿರ್ತದೆ ಅಂತ ಹೇಳ್ಬೋದು. ನಂತರ ಏಳನೇ ಮನೆ ಅಧಿಪತಿ ಏನಾದರೂ ಹನ್ನೆರಡು ಮನೆಗಿದ್ದಾಗ ಇದು ಕೂಡ ತುಂಬ ಗುಪ್ತವಾಗಿರ್ತಾರೆ. ನಿಮ್ಮೊಂದು ಸಂಗಾತಿ ಅಥವಾ ನಿಮ್ಮ ಸಂಗಾತಿ ಮನೆಯವರು ತುಂಬ ಗುಪ್ತವಾಗಿರ್ತಾರೆ, ಹಣಕಾಸಿನ ವಿಷಯದಲ್ಲಿ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳ್ಬೋದು. ಇದು ಏಳನೇ ಮನೆ ಅಧಿಪತಿ ವಿವಿಧ ಮನೆಗಳಲ್ಲಿ ಕೊಡುವಂಥ ಒಂದು ಫಲಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೊಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ಒಂದು WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ WhatsApp ಮಾಡಿ ನಿಮಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.